ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮಾರ್ಕೆಟ್ನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಜೊತೆಗೆ ಈ ಅಪ್ಡೇಟ್ ಬಹುಶಃ ಸೋಮವಾರ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗ್ಬೋದು. ನೋಡೋಣ ಯಾವ ಅಪ್ಡೇಟ್ ಏನು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಇದು ಅಫಿಷಿಯಲ್ ಅನೌನ್ಸ್ಮೆಂಟ್, ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ ಏನಲ್ಲ, ಅಫಿಷಿಯಲ್ ಅನೌನ್ಸ್ಮೆಂಟ್. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಏನು ಆ ಅಪ್ಡೇಟ್ ಅಂತ ನೋಡೋದಾದ್ರೆ ಗೆಳೆಯರು ನೋಡಬಹುದು, India and Pakistan agree to a full and immediate ceasefire, next talks on May 12. ಏನು ಗಡಿಯಲ್ಲಿ ಚಕಮಕಿ ನಡೀತಾ ಇತ್ತು, ಅವರು ಅಟ್ಯಾಕ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ರು, ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಎಲ್ಲವನ್ನು ನಾಶಪಡಿಸ್ತಿತ್ತು. ನಂತರ ನಮ್ಮ ಇಂಡಿಯನ್ ಆರ್ಮಿ ಕೂಡ ಸಾಕಷ್ಟು ಅಟ್ಯಾಕ್ಸ್ ಅನ್ನ ಪಾಕಿಸ್ತಾನದ ಮೇಲೆ ಈಗಾಗಲೇ ಮಾಡಿದೆ. ಈ ಎಲ್ಲ ಎಸ್ಕಲೇಷನ್ಸ್ ನ ನಂತರ ಈಗ ಕೊನೆಗೂ ಪಾಕಿಸ್ತಾನ ಸೀಸ್ ಫೈರ್ ಗೆ ಒಪ್ಕೊಂಡಿದೆ ಇಂಡಿಯಾದ ಜೊತೆ ಮಾತುಕತೆ ಆಡಿ. ಇದ್ರ ಬಗ್ಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿದೆ. ಸ್ವತಃ ಫಾರಿನ್ ಸೆಕ್ರೆಟರಿ ವಿಕ್ರಮ್ ಮಿಸ್ರಿ ಅವರು ಅನೌನ್ಸ್ ಮಾಡಿದ್ದಾರೆ. ನೋಡಬಹುದು, "Both countries are now set to talk on May 12." May 12ನೇ ತಾರೀಕು ಮಾತುಕತೆ ಕೂಡ ಇರುತ್ತೆ, ಅಂದ್ರೆ ನಾಡಿದ್ದು ಸೋಮವಾರ. ಆಸ್ ಆಫ್ now ನೋಡಬಹುದು, effective from 5 PM today, ಇವತ್ತು 5 ಗಂಟೆಯಿಂದಾನೆ ಸೀಸ್ ಫೈರ್ ಜಾರಿಗೆ ಬರ್ತಾ ಇದೆ. ಗೊತ್ತಿಲ್ಲ, ಅನಂತರ ಅವರೇನಾದ್ರೂ ತರಲೆ ಕೆಲಸಗಳನ್ನ ಮಾಡಿದ್ರೆ ಅದಕ್ಕೆ ರಿಯಾಕ್ಷನ್ ಕೂಡ ನಮ್ಮ ಆರ್ಮಿ ಮಾಡೇ ಮಾಡುತ್ತೆ. As of now official announcement ಬಂದಿದೆ. ನೋಡಬಹುದು, Misri confirmed that Pakistan's Director General of Military Operations contacted his Indian counterpart earlier this and the two sides agreed to halt all military actions on land, at sea and in the air, effective from 17 hours IST. ಅಂದ್ರೆ ಸ್ವತಃ ಪಾಕಿಸ್ತಾನ DG of military operations contact ಮಾಡಿದರೆ, ಇಂಡಿಯನ್ ಕೌಂಟರ್ ಪಾರ್ಟ್ ನ ಕಾಂಟ್ಯಾಕ್ಟ್ ಮಾಡಿ ಮಾತುಕತೆಗಳ ಮೂಲಕ ಇವತ್ತು 5 ಗಂಟೆಯಿಂದನೇ ಜಾರಿಗೆ ಬರೋ ಹಾಗೆ ಸೀಸ್ ಫೈರ್ ಗೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಆನ್ ಲ್ಯಾಂಡ್ ಆಗ್ಬೋದು, ಆನ್ ಸಿ ಆಗ್ಬೋದು ಅಥವಾ ಆನ್ the air ಆಗ್ಬೋದು, ಎಲ್ಲೂ ಕೂಡ ಅಟ್ಯಾಕ್ ಮಾಡುವಾಗಿಲ್ಲ ಅನ್ನುವಂತ ತೀರ್ಮಾನಕ್ಕೆ ಬಂದಿದ್ದಾರೆ ಎರಡು ದೇಶಗಳು ಕೂಡ. ಹಾಗೆ ನೋಡಬಹುದು, ಡಿಜಿಎಂಒ 15:35ಕ್ಕೆ ಕಾಲ್ ಮಾಡಿದ್ದಾರೆ. ಅಂದ್ರೆ ಪಾಕಿಸ್ತಾನದ ಕಡೆಯಿಂದಾನೇ ಈ ಮಾತುಕತೆ ಪ್ರಯತ್ನಗಳು ಸ್ಟಾರ್ಟ್ ಆಗಿದೆ. ಆನಂತರ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಎಸ್ ಜೈಶಂಕರ್ ಅವರು ಕೂಡ ಹೇಳಿದ್ದಾರೆ. ನೋಡಬಹುದು, "India and Pakistan have today worked out an understanding on the stoppage of firing and military action. India has consistently maintained a firm and uncompromising stance against terrorism in all its forms and manifestations. It will continue to do so." ಇವರು ಕೂಡ ಈ ಸೀಸ್ ಫೈರ್ ಬಗ್ಗೆ ಮಾತಾಡಿದ್ದಾರೆ. ಜೊತೆಗೆ ಪಾಕಿಸ್ತಾನದ Deputy Prime Minister and Foreign Minister Ishaq Dar ಅವರು ಕೂಡ ಇದನ್ನ ಕನ್ಫರ್ಮ್ ಮಾಡಿದ್ದಾರೆ. "Pakistan and India have agreed to ceasefire with immediate effect. Pakistan has always strived for peace and security in the region without compromising on its sovereignty and territorial integrity." As usual ಹೇಳುವಂತ ಮಾತನ್ನ ಹೇಳಿದ್ದಾರೆ ಅವರು ಕೂಡ. ಇಲ್ಲೂ ಕೂಡ ಹೆಡ್ಲೈನ್ ನೋಡಬಹುದು, "Ceasefire declared as Pakistan DGMO initiates talks with India, all military action halted." ಒಟ್ಟಿನಲ್ಲಿ ಇವತ್ತು 5 ಗಂಟೆಯಿಂದ ಸೀಸ್ ಫೈರ್ ಸ್ಟಾರ್ಟ್ ಆಗಿದೆ. ಅವರೇನಾದ್ರೂ ಗಡಿಯಲ್ಲಿ ಮತ್ತೆ ಪುಂಡಾಟವನ್ನ ಮಾಡಿದ್ರೆ ಅದಕ್ಕೆ ತಕ್ಕ ಉತ್ತರವನ್ನ ನಮ್ಮ ಆರ್ಮಿ ಕೊಡುತ್ತೆ, ಅದು ಗೊತ್ತಿರುವಂತದ್ದೇ.
ಹಾಗೆ ಈ ಎಲ್ಲ ಸುದ್ದಿಗಳು ಬಂದ್ಮೇಲೆ ನಮ್ಮ ಡೊನಾಲ್ಡ್ ಟ್ರಂಪ್ ಅವರು ಇದಕ್ಕೆ ಕ್ರೆಡಿಟ್ ಅನ್ನ ತಗೊಳಕ್ಕೆ ಹೊರಟಿದ್ದಾರೆ. ನೋಡಬಹುದು, "After a long night of talks mediated by the United States, I am pleased to announce that India and Pakistan have agreed to full and immediate ceasefire." Night ಎಲ್ಲ ಮಾತಾಡಿದಿ, ಕೊನೆಗೂ ಅವರನ್ನ ಒಪ್ಸಿದೀವಿ ಅನ್ನೋ ರೀತಿಯಲ್ಲಿ ಇವರು ಮಾತನ್ನ ಹೇಳಿದ್ದಾರೆ. ನಂತರ "Congratulations to both countries on using common sense and great intelligence. Thank you for your attention to this matter" ಅನ್ನುವಂತ ಮಾತನ್ನು ಕೂಡ ತಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಹಾಕೊಂಡಿದ್ದಾರೆ, ನೋಡಬಹುದು. ಓಕೆ, ಇದಿಷ್ಟು ಡೆವಲಪ್ಮೆಂಟ್ಸ್ ಆಯ್ತು. ನೆಕ್ಸ್ಟ್ ಪಾಯಿಂಟ್ ಗೆ ನಾವು ಬರೋದಾದ್ರೆ ಅದು ನೋಡಬಹುದು, ಇಂಡಿಯಾ ಪಾಕಿಸ್ತಾನಕ್ಕೆ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದೆ. ಅದೇನು ಅಂದ್ರೆ, "Any future act of terror will be considered as act of war." In case future ಅಲ್ಲಿ ಯಾವ್ದಾದ್ರು ಟೆರರಿಸ್ಟ್ ಅಟ್ಯಾಕ್ ಆದ್ರೆ ಅದನ್ನ ಆಕ್ಟ್ ಆಫ್ ವಾರ್ ಅಂತ ಕನ್ಸಿಡರ್ ಮಾಡಿ ನಾವು ಅಟ್ಯಾಕ್ ಮಾಡಬೇಕಾಗುತ್ತೆ ಅನ್ನುವಂತ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದೆ. ನೋಡಬಹುದು, "In a stark warning to Pakistan, India has decided that any future act of terror will be considered as an act of war against country and will be responded accordingly, top government sources said on Saturday. In case terrorist attack ಗಳಾದ್ರೆ ಅದನ್ನ ವಾರ್ ಅಂತಾನೆ ಕನ್ಸಿಡರ್ ಮಾಡಿ ನಾವು ಅಟ್ಯಾಕ್ ಮಾಡಬೇಕಾಗುತ್ತೆ ಅನ್ನುವಂತ ವಾರ್ನಿಂಗ್ ಅನ್ನು ಕೂಡ ಪಾಕಿಸ್ತಾನಕ್ಕೆ ಕೊಟ್ಟಿದೆ ಅನ್ನುವಂತ ಸುದ್ದಿ ಇದೆ. ಇನ್ನು ಮೊನ್ನೆ ನಡೆದಂತ ಅಟ್ಯಾಕ್ ಏನಿತ್ತು, 7ನೇ ತಾರೀಕು ನಮ್ಮ ಇಂಡಿಯನ್ ಆರ್ಮಿ ಆಪರೇಷನ್ ಸಿಂಧೂರನ್ನ ಏನು ಕಂಡಕ್ಟ್ ಮಾಡಿತ್ತು, ಅದರಲ್ಲಿ ಸತ್ತಿರುವಂತ ಉಗ್ರಗಾಮಿಗಳ ಹೆಸರು ರಿಲೀಸ್ ಆಗಿದೆ. ನೋಡಬಹುದು, ಮುದಸ್ಸರ್, ಕಾದಿಯಾನ್ ಖಾಸ್, ಹಫೀಜ್ ಮೊಹಮ್ಮದ್ ಇವರೆಲ್ಲ ಪ್ರಮುಖ ಉಗ್ರಗಾಮಿಗಳು. ಏನು ಉಗ್ರಗಾಮಿಗಳ ಲಿಸ್ಟ್ ಅಲ್ಲಿ ಇದ್ದಂತವರು. ಮೇಜರ್ ಆಗಿ ಐದು ಜನ ಸಾವನ್ನಪ್ಪಿದ್ದಾರೆ ಅನ್ನುವಂತ ಸುದ್ದಿ ಬಂದಿದೆ ಇವತ್ತು. ಅವರ ಬಗ್ಗೆ ಡೀಟೇಲ್ಸ್ ಕೂಡ ಸಿಕ್ಕಿದೆ. ಇನ್ನು ಯಾಕೆ ಪಾಕಿಸ್ತಾನ ಇದ್ದಕ್ಕಿದ್ದಂಗೆ ಭಾರತಕ್ಕೆ ಫೋನ್ ಮಾಡಿ ಮಾತಾಡಕ್ಕೆ ಹೊರಡ್ತು, ಇಮಿಡಿಯೇಟ್ಲಿ ಯಾಕೆ ಈ ರೀತಿಯ ನಿರ್ಧಾರ ತಗೊಳಕ್ಕೆ ಹೊರಡ್ತು ಅಂತ ನೋಡೋದಾದ್ರೆ, ಆಬ್ವಿಯಸ್ಲಿ ಈಗಾಗಲೇ ಗೊತ್ತಿರುವಂತದ್ದೇ, ಸಾಕಷ್ಟು ಡ್ಯಾಮೇಜ್ ಅನ್ನ ನಮ್ಮ ಆರ್ಮಿ ಪಾಕಿಸ್ತಾನಕ್ಕೆ ಮಾಡಿದೆ. ಇನ್ ಕೇಸ್ ನಾವು ಇನ್ನೂ ಕಂಟಿನ್ಯೂ ಮಾಡಿದ್ರೆ ಇವರು ಇನ್ನೂ ದೊಡ್ಡ ಮಟ್ಟದ ಡ್ಯಾಮೇಜ್ ಮಾಡ್ತಾರೆ ಅನ್ನುವಂತ ವಿಷಯ ಅವರಿಗೆ ಬೇಗ ಅರ್ಥ ಆಗಿದೆ. ಹಾಗಾಗಿನೇ ಈ ರೀತಿಯ ನಿರ್ಧಾರವನ್ನ ತಗೊಂಡಿರ್ತಾರೆ. ಈಗ ಏನೇ ಅಂದ್ರು ಅವರು ಜಟ್ಟಿ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನುವಂತ ಕಾರಣವನ್ನ ಕೊಟ್ಕೊಳ್ತಾರೆ. ನಾವು ಅಟ್ಯಾಕ್ ಮಾಡಿದೀವಿ, ಅವ್ರಿಗೆ ಡ್ಯಾಮೇಜ್ ಮಾಡಿದೀವಿ, ಹಂಗೆ ಹಿಂಗೆ ಅಂತ ಅವ್ರೇನೇ ಹೇಳ್ಕೊಂಡ್ರು ನಮ್ಗೆ ಗೊತ್ತಿದೆ ಎಷ್ಟೆಲ್ಲ ಡ್ಯಾಮೇಜಸ್ ಇಲ್ಲಿ ಆಗಿದೆ, ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಮಾಡಿದೆ ಅಂತ. ಜೊತೆಗೆ ಅವ್ರಿಗೆ ಎಷ್ಟು ದೊಡ್ಡ ಮಟ್ಟದ ಹೊಡೆತವನ್ನ ಕೊಟ್ಟಿದ್ದೀವಿ ಅಂತ ಕೂಡ ನಮ್ಮ ಆರ್ಮಿಗೆ ಗೊತ್ತಾಗಿದೆ. ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಇದೇ ರೀತಿ ಪರಿಸ್ಥಿತಿಗಳೇನಾದ್ರೂ ಉದ್ಭವ ಆದ್ರೆ ಇನ್ನು ದೊಡ್ಡ ಮಟ್ಟದಲ್ಲಿ ಆಪರೇಷನ್ಸ್ ಅನ್ನ ಕಂಡಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಎಕ್ಸ್ ಪಾಕ್ ಆರ್ಮಿ ಆಫೀಸರ್ ಹೇಳಿರುವಂತ ಮಾತು ನೋಡಬಹುದು, "India has 16 lakh troops, we have 6 lakh. No Jazda can save us." 16 lakh ಜನ ಇರುವಂತ ಟ್ರೂಪ್ ಅದು, ನಾವು 6 ಲಕ್ಷ ಇದೀವಿ. 6 ಲಕ್ಷದಲ್ಲಿ ಒಂದಷ್ಟು ಜನ ಯುದ್ಧಕ್ಕೆ ಸಪೋರ್ಟ್ ಮಾಡದೇ ಇಲ್ಲದೆ ಇರೋರೇ ಇರ್ತಾರೆ ಪಾಕಿಸ್ತಾನ ಆರ್ಮಿಯಲ್ಲಿ. ಇಮ್ರಾನ್ ಖಾನ್ ಸಪೋರ್ಟರ್ಸ್, ಅಸೀಂ ಮುನೀರ್ ಅಗೇನೆಸ್ಟ್ ಇದ್ದಂತವ್ರು. ಲೆಕ್ಕಕ್ಕೆ 6 ಲಕ್ಷ ಅಷ್ಟೇ. ಇಂಥ ಮಾತನ್ನು ಕೂಡ ಹೇಳಿದರೆ ಇವೆಲ್ಲವೂ ಕೂಡ ಅವ್ರುಗಳಿಗೆ ಕೊನೆ ದಾರಿ ಅನ್ಸಿರುತ್ತೆ ಮಾತುಕತೆ. ಹಾಗಾಗಿನೇ ಸೀಸ್ ಫೈರ್ಗೆ ಅವರು ಮಾತುಕತೆಗೆ ಬಂದಿರ್ತಾರೆ. ಒಟ್ಟಿನಲ್ಲಿ ಟೆನ್ಷನ್ಸ್ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಮತ್ತೆ ಪುಂಡಾಟಿಕೆ ಶುರು ಮಾಡಿದ್ರೆ ಗೊತ್ತಿಲ್ಲ ಗಡಿಯಲ್ಲಿ. ಇನ್ನು ನಿನ್ನೆ ಕೆಲವು ಸುಳ್ಳು ಸುದ್ದಿಗಳನ್ನು ಕೂಡ ಹಬ್ಬಿಸುವಂತ ಪ್ರಯತ್ನವನ್ನ ಪಾಕಿಸ್ತಾನ ಆರ್ಮಿ ಮಾಡಿತ್ತು. ಅಫ್ಘಾನಿಸ್ತಾನದ ಮೇಲೆ ಭಾರತ ಅಟ್ಯಾಕ್ ಮಾಡಿದೆ, ಡ್ರೋನ್ ದಾಳಿಯನ್ನ ಮಾಡಿದೆ ಅನ್ನುವಂತ ಮಾತನ್ನ ಹೇಳಿತ್ತು. ಸ್ವತಃ ಅಫ್ಘಾನಿಸ್ತಾನ ಇವತ್ತು ಹೇಳಿದೆ ನೋಡಬಹುದು, "Afghanistan rubbishes Pakistan's claim of Indian missile attack on its territory." ಆ ರೀತಿಯ ಯಾವುದೇ ಅಟ್ಯಾಕ್ ಆಗಿಲ್ಲ ಅನ್ನುವಂತ ಮಾತನ್ನ ಹೇಳಿ ಪಾಕಿಸ್ತಾನದ ಆರ್ಮಿಯನ್ನ ತರಾಟೆಗೆ ತೆಗೆದುಕೊಂಡಿದೆ. ಇದು ಇಲ್ಲಿವರೆಗೂ ಆಗಿರುವಂತಹ ಬೆಳವಣಿಗೆ. ಜೊತೆಗೆ ಇನ್ನೂ ಒಂದು ಒಳ್ಳೆ ಸುದ್ದಿ ಬರ್ತಾ ಇದೆ. ಮಾರ್ಕೆಟ್ ನ ಮೇಲೆ ಖಂಡಿತ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿನೇ ಅದು ಕೂಡ. ಅದೇನು ಅಂತಂದ್ರೆ ಯುಕ್ರೇನ್ ನ್ಯೂಸ್ ನೋಡ್ಬೋದು. "Ukraine, its allies ready for 30 day ceasefire starting Monday." Ukraine ಕೂಡ ಒಪ್ಕೊಂಡಿದೆ ಸೀಸ್ ಫೈರ್ ಗೆ. ಈಗ ಪುಟಿನ್ ಅವರು ಒಪ್ಕೊಳ್ಬೇಕಾಗಿದೆ. ಜೊತೆಗೆ ವಾರನ್ನ ಎಂಡ್ ಮಾಡ್ಲಿಕ್ಕೂ ಕೂಡ ಮಾತುಕತೆಗಳು ಶುರುವಾಗಿದ್ದಾವೆ. ಎಸ್ಪೆಷಲಿ ಜೆಲೆನ್ಸ್ಕಿ ಅವರು ಯುರೋಪಿಯನ್ ಕಂಟ್ರೀಸ್ ಜೊತೆ ಮಾತಾಡಿದ್ದಾರೆ ಅನ್ನುವಂತ ಸುದ್ದಿಗಳು ಬರ್ತಾ ಇದೆ. ಇವತ್ತೇ ನೋಡಬಹುದು, 3 hours ago, 5 hours ago ಅಥವಾ 2 ಅವರ್ಸ್ ಅಗೋ, ಈ ರೀತಿಯ ಸುದ್ದಿಗಳು. ಇದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ Ministry of Information and Broadcasting ಇವತ್ತು ಅಗೇನ್ ಈಗ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ನೋಡಬಹುದು, "MEA India announces that stoppage of firing and military action between India and Pakistan was worked out directly between the two countries." ಈಗ ತಾನೇ ನಾವೇನು ಡೊನಾಲ್ಡ್ ಟ್ರಂಪ್ ಅವರ ಮಾತನ್ನ ನೋಡಿದ್ವಲ್ಲ, ಬಟ್ ಇಲ್ಲಿ ಇವ್ರು ಹೇಳ್ತಾ ಇರೋದು ಡೈರೆಕ್ಟ್ಲಿ ಬಿಟ್ವೀನ್ ಟೂ ಕಂಟ್ರೀಸ್ ಅಂತ ಹೇಳ್ತಿದ್ದಾರೆ. ನಾವೇ ಇಬ್ರು ಮಾತಾಡಿ ಈ ನಿರ್ಧಾರವನ್ನ ತಗೊಂಡಿದೀವಿ ಅಂತ ಆಯ್ತು ಈ ಮಾತು. "The Pak DGMO initiated the call this afternoon, after which discussions took place and understanding reached." ಅವರು ಇನಿಷಿಯೇಟ್ ಮಾಡಿದ್ರು ಕಾಲ್ ಮಾಡಿ ಮಾತಾಡೋಕೆ, ನಾವು ಡಿಸ್ಕಸ್ ಮಾಡಿದ್ವಿ, ಫೈನಲ್ ಆಯ್ತು. ಜೊತೆಗೆ "There is no decision to hold talks on any other issue at any other place." ಅಂದ್ರೆ ಕೆಲವು ಸುದ್ದಿಗಳು ಬಂದಿದೆ, ನಾವು ಕೂಡ ಈಗ ನೋಡಿದ್ವಲ್ಲ, 12th ಮಾತುಕತೆಗಳಿರುತ್ತೆ ಅಂತ. ಬಟ್ ಆ ರೀತಿಯ ಯಾವುದೇ ಮಾತುಕತೆ ಇಲ್ಲ ಅನ್ನುವಂತ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದೆ. ಮತ್ತೆ ನೋಡಬಹುದು, "Clarification: there is no decision to hold talks on any other issue at any other place." 8 minutes ago ಬಂದಿರುವಂತಹ ಸುದ್ದಿ ಇದು. ಈ ಒಂದು ಅಪ್ಡೇಟ್ ಅನ್ನು ಕೂಡ Ministry of Information and Broadcasting ಈಗ ತಾನೇ ರಿಲೀಸ್ ಮಾಡಿದೆ. ಅಂದ್ರೆ ಸೀಸ್ ಫೈರ್ ಸ್ಟಾಪ್ ಆಗುತ್ತೆ, ಬಟ್ ನೆಕ್ಸ್ಟ್ ಯಾವುದೇ ರೀತಿಯ ಮಾತುಕತೆ ಇಲ್ಲ. ಜೊತೆಗೆ ಸ್ಟ್ರಾಂಗ್ ಮೆಸೇಜ್ ಅನ್ನು ಕೂಡ ಕೊಟ್ಟಿದೆ. ಏನು ಅಂತಂದ್ರೆ, ಇನ್ ಕೇಸ್ ಫ್ಯೂಚರ್ ಅಲ್ಲಿ ಏನಾದ್ರೂ ಟೆರರ್ ಅಟ್ಯಾಕ್ಸ್ ಆದ್ರೆ ಅದನ್ನ ನಾವು ಆಕ್ಟ್ ಆಫ್ ವಾರ್ ಅಂತಾನೆ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ನೋಡಬಹುದು, "Water and diplomatic action stay." ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಇಂಡಸ್ ವಾಟರ್ ಟ್ರೀಟಿಯನ್ನು ಏನು ಭಾರತ ಅಬೆಯನ್ಸ್ ಅಲ್ಲಿ ಇಟ್ಟಿದೆ, ಅದಾಗೇ ಇರುತ್ತೆ. ಅಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ. ನೋಡಬಹುದು, "All other actions on Pakistan remain, only conditional truce with Pakistan." Ceasefire stop ಆಗುತ್ತೆ, ಬಟ್ ಬೇರೆ ಎಲ್ಲ ಆಕ್ಷನ್ಸ್ ಏನ್ ತಗೊಂಡಿದೆ ಸರ್ಕಾರ, ಅದು ಕಂಟಿನ್ಯೂ ಆಗುತ್ತೆ. ಇಂಡಸ್ ವಾಟರ್ ಟ್ರೀಟಿಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ ಅಥವಾ ಅದು ಕಂಟಿನ್ಯೂ ಕೂಡ ಆಗೋದಿಲ್ಲ ಸದ್ಯದ ಮಟ್ಟಿಗೆ. ಮುಂದೆ ಮಾತುಕತೆಗಳಾಗಿ ಏನಾದ್ರೂ ಚೇಂಜಸ್ ಆದ್ರೆ ಗೊತ್ತಿಲ್ಲ. ಸದ್ಯದ ಮಟ್ಟಿಗಂತೂ ಆಸ್ ಯೂಶುವಲ್ ಅದು ರದ್ದತಿಯಲ್ಲೇ ಇರುತ್ತೆ. ಆ ಒಂದು ಅಪ್ಡೇಟ್ ಅನ್ನು ಕೂಡ ಸರ್ಕಾರ ಕೊಟ್ಟಿದೆ. ಇದಿಷ್ಟು ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಗಳು. ಇದು ಖಂಡಿತ ಮಾರ್ಕೆಟ್ ನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಎಲ್ಲ ಸಾಧ್ಯತೆಗಳಿದೆ. ಏನು ಲಾಸ್ಟ್ ಫ್ಯೂ ಡೇಸ್ ಅಲ್ಲಿ ಮಾರ್ಕೆಟ್ ಡೌನ್ ಆಗಿತ್ತು ನೋಡಬಹುದು. ವೀಕ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ 1.77% ಡೌನ್ ಆಗಿದೆ. ಅದಕ್ಕೆ ಕಾರಣ ಕೂಡ ಇದೇ ಟೆನ್ಷನ್ಸ್. ಈಗ ಆ ಟೆನ್ಷನ್ಸ್ ದೂರ ಆಗಿದೆ ಅಂದ್ರೆ ಆಬ್ವಿಯಸ್ಲಿ ಇಲ್ಲಿ ರಿಕವರಿ ಕಂಡು ಬರುವಂತ ಚಾನ್ಸಸ್ ಜಾಸ್ತಿ ಇದೆ. ಜೊತೆಗೆ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಕೂಡ ಹಲವಾರು ಪಾಸಿಟಿವ್ ಅಪ್ಡೇಟ್ ಗಳು ಬಂದಿದೆ. ಈಗಾಗಲೇ UK ಜೊತೆ US ಒಪ್ಪಂದವನ್ನ ಮಾಡ್ಕೊಂಡಿದೆ. ಚೈನಾದ ಜೊತೆ ಕೂಡ ಮಾತುಕತೆಗಳು ನಡೀತಾ ಇದೆ. ನಮ್ಮ ಜೊತೆ ಕೂಡ ಈಗಾಗಲೇ ಮಾತುಕತೆಗಳಾಗಿದೆ. ಇಲ್ಲೂ ಕೂಡ ಪಾಸಿಟಿವ್ ಔಟ್ಕಮ್ ಬರುವಂತ ಚಾನ್ಸಸ್ ಇದೆ. ಹಾಗಾಗಿ ಸದ್ಯದ ಮಟ್ಟಿಗೆ ಏನು ಮಾರ್ಕೆಟ್ಗೆ ಅನ್ಸರ್ಟನಿಟಿ ಇತ್ತು, ಅವುಗಳು ಕ್ಲಿಯರ್ ಆದ ಹಾಗೆ ಕಾಣ್ತಾ ಇದೆ. ಇದು ಸೋಮವಾರದಿಂದ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗುವಂತ ಚಾನ್ಸಸ್ ಇರುತ್ತೆ. ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಗಬಹುದು. ನೋಡೋಣ, ನಾವಂತೂ long term investors. Short term ನ ವಾಲಟಿಲಿಟಿಗೆ ಭಯ ಪಡದೆ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಮಾರ್ಕೆಟ್ ಅಲ್ಲಿ ಸಿಕ್ಕೇ ಸಿಗುತ್ತೆ. ಬಟ್ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಒಳ್ಳೆ ಸ್ಟಾಕ್ ಗಳ ಕಡೆ. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಮುಂದುವರಿಸಿ, ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿ, ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಲಾಭ ಕೂಡ ಆಗುತ್ತೆ. ಒಟ್ಟಿನಲ್ಲಿ ಸೋಮವಾರ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನುವಂತ ಹೋಪ್ಸ್ ಜಾಸ್ತಿ ಆಗ್ತಾ ಇದೆ. Hope for the best. ನೋಡೋಣ ಈ ಕದನ ವಿರಾಮ ಎಷ್ಟರ ಮಟ್ಟಿಗೆ ರ್ಯಾಲಿಯನ್ನ ನಮ್ಮ ಮಾರ್ಕೆಟ್ ಅಲ್ಲಿ ತರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.